ಇದರಲ್ಲಿರೋ ಒಂದೇ ಒಂದು ಕೊಂಡಿಯನ್ನು ಕಂಡುಹಿಡಿದು ಅದನ್ನು ಕಳಚಿದರೆ ನನ್ನದೆಲ್ಲ ನಿಂದು.
ಕೊಂಡಿ ಮೊಂಡಿ ಎಲ್ಲಿದೆ ಕೊಂಡಿ? ಕೊಂಡಿ ಎಂಬುದು ಕನಕನ ಕಿಂಡಿ ಎಲ್ಲ, ದೇವರ ಮುಂದಿರುವ ಹುಂಡಿ ಎಲ್ಲ, ಬಕಾಸುರ ಬೇಡಿದ ಭಕ್ಷ್ಯ ಭೋಜ್ಯಗಳ ಬಂಡಿ ಎಲ್ಲ ಕಾಂತ. ಆ ಕೊಂಡಿ ಎಂಬ ಕಿಂಡಿ ತೆರೆಯಲು ಕನಕನ ಭಜನೆ ಬೇಕಿಲ್ಲ, ಯುವಕನ ಯೌವನ ಏನಲ್ಲ, ಸುಗುಣನ ಸಂಘವು ಸಾಲಲ್ಲ. ಈ ಗಂಡಸಿನ ಗಂಡಸ್ಥನವೆಂಬ ಏಳಂತಸ್ತಿನ ಶಾಖ ಸೋಕಿದರೆ.
ಬಾಬಾರ ರಸಿಕ ನೋಡೆನ್ನ ಈ ತಳುಕ, ಕೈ ಚಳಕ ಮೈ ಪುಳಕ ಆ ಚಳುಕ.
ಮದ್ದಾನೆ ನಾನಾಗಿ ಮದವೇರಿ ಬಂದೆ, ಮದನಾರಿ ನಿನ್ನಲ್ಲಿ ಮದವನ್ನು ಕಂಡೆ. ಹುಚ್ಚೆತ್ತು ಗೀಳಿಟ್ಟು ಹೊತ್ತಾರೆ ತನಕ, ಜಲದಲ್ಲಿ ಜಗ್ಗಾಡಿ ಮಾಡೋಣ ಚಳಕ.
ಬಾಬಾರ ರಸಿಕ ನೋಡೆನ್ನ ಈ ತಳುಕ, ಕೈ ಚಳಕ ಮೈ ಪುಳಕ ಆ ಚಳುಕ. ಒತ್ತಾಗಿದೆ ರಸ ಬಿಟ್ಟಾಗಿದೆ ಮರಳು ಗಾಡಿನ ಹೋಜೇನು, ಕುಡಿದು ತಣಿಯಲು ಸುಖ ನೀನು. ಉಗ್ರಾಣದ ಕದ ಬಿಚ್ಚಾಗಿದೆ, ಬಿಡದೆ ದೋಚಲು ಬಾನೀನು, ತುಂಬಿ ಕಳಿಸುವೆ ಹೊರ ನಾನು.
ಸ್ವಪ್ನ ಸುಂದರಿ ರತ್ನ ಮಂಜರಿ ಕೂಡಿ ಆಡೋಣ ಹೀಗೆ, ಚಂದ್ರ ಚಂದನ ಬಾಹು ಬಂಧನ ನೀಡು ಚುಂಬನ ಮಂಚ ಕಾದೋಗಿ
ಬಾಬಾರೋ ರಸಿಕ ನೋಡೆನ್ನ ಈ ತಳುಕ, ಕೈ ಚಳಕ ಮೈ ಪುಳಕ ಅಚಳುಕ. ನಿನ್ನ ಬಿಡೆ ನೀನೆಲ್ಲ ಪಡೆ, ಬದುಕು ಪ್ರಣಯದ ಪ್ರತಿಬಿಂಬ, ಹಾಲು ಹುಣ್ಣಿಮೆ ಮಧುಕುಂಭ, ಹೀರು ಸುರೆ ಏರುತ್ತ ನಶೆ, ರಸದ ಹೊಳ್ಳೆಯಲ್ಲಿ ಇಳಿ ನೀನು, ಈಜು ಸುಳಿಯಲಿ ಹೊಸ ಮೀನು.
ನೀಳರಾತ್ರಿಯ ಪ್ರಣಯ ಮೈತ್ರಿಗೆ ಕಿಚ್ಚು ಹೊತ್ತಿಸೆ ನೀನು, ವಜ್ರಧಾರೆಯ ಮುತ್ತು ಮಳೆಯನು ಎರಕ ಹೊಯ್ಯುವೆ ಬಾಬಾರೆ ಬಾಬಾರೆ ಬಾ.
ಬಾ ಬಾ ಬಳಿ ಬಾ ಬಾ ಸುಖದ ತಾ ಸಖ ಬಾ ಬಾ ಬಳಿ ಬಾ ಬಾ ಬಳಿ ಬಾ ಬಾ ಸುಖದ ತಾ. ಬಾಬಾರೋ ರಸಿಕ ನೋಡೆನ್ನ ಈ ತಳುಕ, ಕೈ ಚಳಕ ಮೈ ಪುಳಕ ಅಚಳುಕ.
ಮದ್ದಾನೆ ನಾನಾಗಿ ಮದವೇರಿ ಬಂದೆ, ಮದನಾರಿ ನಿನ್ನಲ್ಲಿ ಮದವನ್ನು ಕಂಡೆ. ಹುಚ್ಚೆದ್ದು ಕೀಳಿಟ್ಟು ಹೊತ್ತಾರೆ ತನಕ, ಜಲದಲ್ಲಿ ಜಗ್ಗಾಡಿ ಮಾಡೋಣ ಜಳಕ.